ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Israel ಹಮಾಸ್ ಯುದ್ಧ ಎಪ್ಪತ್ತೈದನೇ ದಿನಕ್ಕೆ ಕಾಲಿಟ್ಟಿದೆ. ಅಕ್ಟೋಬರ್ ಏಳನೇ ತಾರೀಕಿನಿಂದ ಇದುವರೆಗೆ Gaza ದಲ್ಲಿ ಮೃತಪಟ್ಟಿರೋ ಪ್ಯಾಲೆಸ್ತೀನಿಯರ ಸಂಖ್ಯೆ ಇಪ್ಪತ್ತು ಸಾವಿರ ತಲುಪಿದೆ ಅಂತ ಹಮಾಸ್ ಹೇಳಿದೆ. ಹಮಾಸ್ ಕೊಟ್ಟಿರೋ ಲೆಕ್ಕ ಅದರಲ್ಲಿ ವ್ಯತ್ಯಾಸ ಇರ್ಬೋದು, ಆದರೂ ಕೂಡ ಸಾವಿರಾರು ಪ್ರಮಾಣದಲ್ಲಿ ಸಾವು ನೋವು ಆಗಿರೋದು ಗ್ಯಾರಂಟಿ. ಹಮಾಸ್ ಲೆಕ್ಕದ ಪ್ರಕಾರ ಎಂಟು ಸಾವಿರ ಮಕ್ಕಳು ಹಾಗೂ ಆರು ಸಾವಿರದ ಇನ್ನೂರು ಮಹಿಳೆಯರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಡೇಟಾ ಹೇಳ್ತಾ ಇದೆ. ಅಲ್ಲದೆ ಆರು ಸಾವಿರದ ಏಳ್ನೂರು ಮಂದಿ ಕಾಣೆಯಾಗಿದ್ದು, ಗಾಯಗೊಂಡಿರೋರ ಸಂಖ್ಯೆ ಐವತ್ತೆರಡು ಸಾವಿರಕ್ಕೂ ಅಧಿಕ ಅಂತ ಹಮಾಸ್ ಅಂಕಿಅಂಶ ಕೊಡ್ತಾ ಇದೆ. ಇದೇ ವೇಳೆ Israel ನಲ್ಲಿ ಸಾವಿರದ ಇನ್ನೂರು ಜನ ಪ್ರಾಣ ಕಳ್ಕೊಂಡಿದ್ದು, ನೂರ ಮೂವತ್ತು ಇಸ್ರೇಲಿ ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ Israel ನಂಬರ್ಸ್ ಕೊಡ್ತಾ ಇದೆ. ಈ ಮಧ್ಯೆ Gaza ದ ಹೃದಯ ಭಾಗದಲ್ಲಿ ಹಮಾಸ್ನ ಮೇಜರ್ ಕಮಾಂಡ್ ಸೆಂಟರ್ ಒಂದು ಪತ್ತೆಯಾಗಿದೆ ಅಂತ Israel ಹೇಳಿದೆ. ಈ ಕಮಾಂಡ್ ಸೆಂಟರ್ ಪತ್ತೆಯಾಗಿರೋದು ಹಮಾಸ್ಗೆ ಭಾರಿ ಹಿನ್ನಡೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಅಲ್ಲದೆ ದಾಳಿಯನ್ನ ತೀವ್ರಗೊಳಿಸೋ ಸಲುವಾಗಿ Gaza ದ ದಕ್ಷಿಣದ ನಗರಗಳನ್ನು ಖಾಲಿ ಮಾಡಿ ಅಂತ ಅಲ್ಲಿನ ನಾಗರಿಕರಿಗೆ Israel ಆದೇಶ ಕೊಟ್ಟಿದೆ. ಮತ್ತೊಂದು ಕಡೆ Israel ಹಮಾಸ್ ಯುದ್ಧದ ಕದನ ವಿರಾಮದ ಬಗ್ಗೆ ವಿಶ್ವಸಂಸ್ಥೆ ಬುಧವಾರ ವೋಟಿಂಗ್ ಮತ್ತು ರಾಜತಾಂತ್ರಿಕ ಮಾತುಕತೆಗೆ ಸಂಬಂಧಪಟ್ಟ ಮೀಟಿಂಗ್ ಆಯೋಜಿಸಿತ್ತು. ಇದರಲ್ಲಿ ಅಮೆರಿಕದ ನಡೆ ಬಗ್ಗೆ ಕ್ಲಾರಿಟಿ ಇಲ್ಲದೆ ಇರೋದ್ರಿಂದ ಬುಧವಾರ ವೋಟಿಂಗ್ ಆಗಿಲ್ಲ. ಈ ಪ್ರಕ್ರಿಯೆ ಮತ್ತೆ ಗುರುವಾರ ಕಂಟಿನ್ಯೂ ಆಗಿದೆ. Israel ಹಮಾಸ್ ಯುದ್ಧದ ವಿಚಾರವಾಗಿ ಸೆಕ್ಯೂರಿಟಿ ಕೌನ್ಸಿಲ್ನ ಸದಸ್ಯ ರಾಷ್ಟ್ರಗಳು ಒಮ್ಮತದ ನಿರ್ಧಾರ ತೆಗೆದುಕೊಳ್ತಾ ಇಲ್ಲ. ವಿಶ್ವಸಂಸ್ಥೆಯ ಮ್ಯಾನ್ಹಟನ್ ಮುಖ್ಯ ಕಚೇರಿಯಲ್ಲಿ ನಡೆದಂಥ ಮೀಟಿಂಗ್ನಲ್ಲಿ ಈ ಬಗ್ಗೆ ಡಿಬೇಟ್ ಶುರುವಾಗಿದೆ ಅಂತ ಹೇಳಲಾಗಿದೆ. ಇದರ ಮಧ್ಯೆ ಯುದ್ಧ ನಿಲ್ಲಿಸೋಕೆ ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ Egypt ಗೆ ಭೇಟಿ ಕೊಟ್ಟಿದ್ದಾರೆ. ಇದಕ್ಕೆ ರಿಪ್ಲೈ ಕೊಟ್ಟಿರೋ ನೆತನ್ಯಾಹು, ಇಸ್ರೇಲಿ ಪಡೆಗಳು Gaza ದ ಎಲ್ಲ ಕಡೆ ಹಮಾಸ್ ಉಗ್ರರ ಮೇಲೆ ಭೀಕರ ದಾಳಿ ಮಾಡ್ತಿವೆ. ನಾವು Gaza ದಲ್ಲಿ ಹಮಾಸ್ ಉಗ್ರಗಾಮಿಗಳನ್ನ ಸಂಪೂರ್ಣ ನಿರ್ನಾಮ ಮಾಡಿ ನಮ್ಮ ಒತ್ತೆಯಾಳುಗಳನ್ನ ರಿಲೀಸ್ ಮಾಡಿಕೊಂಡು ಬರೋವರೆಗೂ ಯುದ್ಧ ನಿಲ್ಲಿಸೋದಿಲ್ಲ ಅಂತ ಖಡಕ್ಕಾಗಿ ಹೇಳಿದ್ದಾರೆ. ಈ ಮೂಲಕ ಕದನ ವಿರಾಮದ ಬಗ್ಗೆ ರಷ್ಯಾ ಅರಬ್ ಲೀಗ್ನ ಒತ್ತಡಕ್ಕೂ ಮಣಿಯದೆ ವಿಶ್ವಸಂಸ್ಥೆಯ ನಡೆಗೂ Israel ಪ್ರಧಾನಿ don't care ಹೇಳಿದ್ದಾರೆ.
Israel ನೀಡಿದ್ದ ಕದನ ವಿರಾಮದ ಆಫರನ್ನು ಹಮಸ್ ಕೂಡ ರಿಜೆಕ್ಟ್ ಮಾಡಿದೆ. ಇಬ್ಬರು ಏನು ಹೊಡೆದಾಡ್ಕೊಂಡು ಸಾಯಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋ ಗೊತ್ತಿಲ್ಲ, ಹೊಡೆದಾಡ್ತಾ ಇದ್ದಾರೆ. ಯಾವುದೇ ಮಾತುಕತೆಗೂ ಮೊದಲು Israel ದಾಳಿ ಮಾಡೋದನ್ನು ನಿಲ್ಲಿಸ್ಲಿ ಅಂತ ಹಮಸ್ ಹೇಳಿದೆ, ರಿಜೆಕ್ಟ್ ಮಾಡಿದ್ದಾರೆ ಹಮಸ್ನವರು ಕೂಡ. ಮತ್ತೊಂದು ಕಡೆ ಬುಧವಾರ ರಾತ್ರಿ Israel ನ ಕಿರಿಯತ್ ಶಮೋನ ಮೇಲೆ ಹೆಜ್ಬುಲ್ಲಾ ರಾಕೆಟ್ ದಾಳಿ ಮಾಡಿದೆ. Israel ಲೆಬನಾನ್ನ ನಾಗರಿಕರಿರೋ ಸ್ಥಳಗಳನ್ನು ಟಾರ್ಗೆಟ್ ಮಾಡಿದೆ ಅಂತ ಹೇಳಿ ಕತ್ಯುತ್ಸ ರಾಕೆಟ್ಗಳ ಮಳೆ ಸುರಿಸಿದೆ ಅಂತ ಆರೋಪಿಸಿ ಹೆಜ್ಬುಲ್ಲಾ ಈಗ ಲೆಬನಾನ್ ಕಡೆಯಿಂದ ಮೇಲ್ಗಡೆಯಿಂದ Israel ಮೇಲೆ ಎರಗಿದೆ. ಮಹತ್ವದ ಬೆಳವಣಿಗೆಯಲ್ಲಿ ಭಾರತೀಯ ನೌಕಾಪಡೆಯ ವಿಮಾನ ವಾಹಕ ನೌಕೆಗಳಾದ I N S Vikrant ಹಾಗೂ ವಿಕ್ರಮಾದಿತ್ಯಕ್ಕಾಗಿ ಇಪ್ಪತ್ತಾರು Rafael ಮರೈನ್ ಜೆಟ್ಗಳನ್ನು ಖರೀದಿ ಮಾಡೋಕೆ ಭಾರತ ಸಲ್ಲಿಸಿರೋ ಮನವಿಗೆ France ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ದೊಡ್ಡ ಡೆವಲಪ್ಮೆಂಟ್ ಇದೆ ಆಕ್ಚುಲಿ. ಈ ಮಾಹಿತಿಯನ್ನ ರಕ್ಷಣಾ ಮೂಲಗಳು ತಿಳಿಸಿವೆ. ನೌಕಾಪಡೆಗಾಗಿ ಇಪ್ಪತ್ತೆರಡು ಸಿಂಗಲ್ ಸೀಟ್ನ Rafael ಮರೈನ್ ಯುದ್ಧ ವಿಮಾನಗಳು, ಅಂದರೆ ನೌಕಾಪಡೆಗೆ ಸೂಟ್ ಆಗೋ ರೀತಿ ಡಿಸೈನ್ ಮಾಡಲಾದ ನೌಕಾ ಜೆಟ್ಗಳು, ನಾಲ್ಕು ಟ್ವಿನ್ ಸೀಟ್ಗಳ ಟ್ರೈನರ್ ಜೆಟ್ಗಳು ಹಾಗೂ ಮೂರು Scorpene ಸಬ್ಮರೀನ್ಗಳ ಖರೀದಿಗೆ ಭಾರತ ಲೆಟರ್ ಆಫ್ ರಿಕ್ವೆಸ್ಟ್ ಅಥವಾ ವಿನಂತಿ ಪತ್ರವನ್ನು ಕಳಿಸಿತ್ತು. ಇದಕ್ಕೆ ಉತ್ತರವಾಗಿ France ಮೊದಲ ಹಂತದ ಅಪ್ರೂವಲ್ ಕೊಟ್ಟಿದೆ. ಜೊತೆಗೆ ಬೆಲೆ ಹಾಗೂ ಇತರ ಮಾಹಿತಿ ಒಳಗೊಂಡ ಸ್ವೀಕಾರ ಪತ್ರವನ್ನು France ಕೊಟ್ಟಿದೆ ಅಂತ ಹೇಳಲಾಗಿದೆ. ಇಪ್ಪತ್ತಾರು Rafael ಜೆಟ್ಗಳು ಹಾಗೂ ಸಂಬಂಧಿತ ಉಪಕರಣಗಳಿಗೆ ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿ ಬೇಕಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ದೊಡ್ಡ ಡಿಫೆನ್ಸ್ ಡೀಲ್ ಇದು. ಈ ಹಿಂದೆ ಐವತ್ತು ಚಿಲ್ಲರೆ Rafael ತಗೊಂಡಾಗಲೂ ಕೂಡ ಅದೆಷ್ಟು ದೊಡ್ಡ ವಿವಾದ ಆಗಿತ್ತು. ಅಂದರೆ ದೊಡ್ಡ ಶಕ್ತಿಯನ್ನು ಕೊಟ್ಟಿತ್ತು ಭಾರತೀಯ ವಾಯುಪಡೆಗೆ. ವಾಯುಪಡೆಗೆ ತಗೊಂಡಿದ್ದವಾಗ ದೊಡ್ಡ ವಿವಾದಕ್ಕೂ ಕೂಡ ಕಾರಣ ಆಗಿತ್ತಲ್ಲ. ಈಗ ಹತ್ತತ್ರ ಅದರ ಅರ್ಧದಷ್ಟು ಸೈಜ್ನ ಡೀಲನ್ನು ಮಾಡಲಾಗ್ತಾ ಇದೆ. ಅರ್ಧದಷ್ಟು ಸೈಜ್ ಏರ್ಕ್ರಾಫ್ಟ್ಗಳದ್ದು, ಜೊತೆಗೆ Scorpene ಸಬ್ಮರೀನ್ಗಳು ಕೂಡ ಇದೆಯಲ್ಲ. ಸೊ ಅದೆಲ್ಲ ಸೇರಿಸಿದಾಗ again total deal size last ಡೀಲಿಗೆ equal ಆಗುತ್ತೆ. ಅದು ಐವತ್ತು ಸಾವಿರ ಕೋಟಿಗೂ ಅಧಿಕ ಅಂತ ಹೇಳ್ತಾ ಇದ್ರು, ಇದು ಕೂಡ ಐವತ್ತು ಸಾವಿರ ಕೋಟಿ ದಾಟ್ತಾ ಇದೆ. ಬರೀ ಮೂರು Scorpene ಸಬ್ಮರೀನ್ಗಳಿಗೇನೆ ಮೂವತ್ತು ಸಾವಿರ ಕೋಟಿ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳಲಾಗ್ತಿದೆ. ಕಳೆದ ಜುಲೈನಲ್ಲೇ ಈ ಬಗ್ಗೆ France ಜೊತೆಗೆ ಮಾತುಕತೆ ನಡೆಸಲಾಗಿತ್ತು. ಆದರೆ ಈ ಬಗ್ಗೆ ಉಭಯ ದೇಶಗಳು ಯಾವುದೇ ಸ್ಟೇಟ್ಮೆಂಟ್ ಕೊಟ್ಟಿರಲಿಲ್ಲ. ಇದೀಗ ವಿಮಾನಗಳ ಅಂತಿಮ ವೆಚ್ಚದ ಬಗ್ಗೆ ಮಾತುಕತೆ ನಡೀತಾ ಇದೆ. ವಿಮಾನ ತಯಾರಿಸೋ Dassault Dassault ಏವಿಯೇಷನ್ ಮಧ್ಯಸ್ಥಿಕೆ ಇಲ್ಲದೆ ಉಭಯ ಸರ್ಕಾರಗಳ ನಡುವೆ ಡೀಲ್ ಆಗುತ್ತೆ ಅಂತ ಹೇಳಲಾಗ್ತಿದೆ. ಇಂಟರ್ ಗವರ್ಮೆಂಟಲ್ ಡೀಲ್ ಇದು, ಸರ್ಕಾರ ಸರ್ಕಾರಗಳ ನಡುವೆ ಆಗ್ತಿರೋ ಡೀಲ್. ಸದ್ಯ ನೇವಿ ಬಳಿ ಇರೋ ಎರಡು ವಿಮಾನ ವಾಹಕ ನೌಕೆಗಳಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಫೈಟರ್ ಜೆಟ್ಗಳಿಲ್ಲ. ಹಾಗೆಯೇ ಸಬ್ಮರೀನ್ಗಳ ಸಂಖ್ಯೆ ಕೂಡ ಜಾಸ್ತಿ ಮಾಡಬೇಕಾಗಿದೆ. ಇದೇ ಕಾರಣಕ್ಕೆ France ಜೊತೆಗೆ ಭಾರತ ಡೀಲ್ ಫೈನಲ್ ಮಾಡೋ ನಿಟ್ಟಿನಲ್ಲಿ ಜೋರಾಗಿ ಹೆಜ್ಜೆ ಇಡ್ತಾ ಇದೆ. Canada ಪ್ರಧಾನಿ Justine Trudeau ಮತ್ತೊಮ್ಮೆ ರೂಲ್ ಆಫ್ ಲಾ, ಕಾನೂನೆಲ್ಲ ಫಾಲೋ ಮಾಡ್ಬೇಕ್ರಿ ಅಂತ ಭಾರತಕ್ಕೆ ಬುದ್ಧಿ ಹೇಳೋ ಪ್ರಯತ್ನ ಮಾಡಿದ್ದಾರೆ. ಇಂಟರ್ವ್ಯೂ ಮೇಲೆ ಇಂಟರ್ವ್ಯೂ ಕೊಡ್ಕೊಂಡು ತಿರುಗಾಡ್ತಿರೋ ಈ ಟ್ರುಡೂ ಮಹಾಶಯ ಅಮೆರಿಕ ಭಾರತದ ಮೇಲೆ ಪನ್ನೂನ್ ಹತ್ಯೆ ಪ್ರಯತ್ನ ಆರೋಪ ಮಾಡಿದ ಬೆನ್ನಲ್ಲೇ Canada ಮೇಲಿನ ಭಾರತದ ನಿಲುವಲ್ಲಿ ಗಣನೀಯ ಬದಲಾವಣೆ ಕಾಣಿಸ್ತಾ ಇದೆ. ಅಮೆರಿಕ ಇನ್ವಾಲ್ವ್ ಆಗಿರೋದ್ರಿಂದ ಭಾರತಕ್ಕೆ ಅಷ್ಟು ಸುಲಭವಾಗಿ ವಿಚಾರವನ್ನು ನಿಭಾಯಿಸೋಕೆ ಆಗಲ್ಲ. ಭಾರತ ಈ ಮೊದಲು ಅಷ್ಟು ಓಪನ್ ಆಗಿ ಈ ಕೇಸ್ನಲ್ಲಿ ಇನ್ವಾಲ್ವ್ ಆಗಿರಲಿಲ್ಲ. ಆದರೆ ಈಗ ಓಪನ್ ಆಗಲೇಬೇಕಾದ ಪರಿಸ್ಥಿತಿ ಇದೆ. ಈ ಬಗ್ಗೆ Canada ಭಾರತದೊಂದಿಗೆ ಜಗಳ ಕಿಳಿಯೋಕೆ ಇಷ್ಟಪಡಲ್ಲ. ಎರಡು ದೇಶಗಳ ವ್ಯಾಪಾರ ಹಾಗೂ ಇಂಡೋ ಪ್ಯಾಸಿಫಿಕ್ನ ಕಾರ್ಯತಂತ್ರಗಳಲ್ಲಿ ಎರಡು ದೇಶಗಳು ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ಉಪದೇಶವನ್ನು ಕೊಟ್ಟಿದ್ದಾರೆ ಟ್ರುಡೋ ಮಹಾಶಯ. ಆದರೆ ಇದೇ ವೇಳೆ Canada ಜನರ ರಕ್ಷಣೆ ಹಾಗೂ so called rule of law ಅಥವಾ ಕಾನೂನು ನಿಯಮಗಳಿಗೆ ಬದ್ಧವಾಗಿರ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಟ್ರುಡೋ ಮಹಾಶಯ. ಇದೆಲ್ಲ ಮಾಡೋಕ್ಕಿಂತ ಮುಂಚೆ ತನ್ನ ದೇಶದಲ್ಲಿರೋ ಈ ಮಾಫಿಯಾಗಳು, ಗ್ಯಾಂಗ್ಸ್ಟರ್ಗಳು, ಬೆದರಿಕೆ ಹಾಕೋರು, ವಿಮಾನ ಉಡಾಯಿಸ್ತೀನಿ ಅನ್ನೋರು, ಅವ್ರ ಬೆಂಬಲಿಗರು, ಭಾರತದ ಪ್ರಧಾನಮಂತ್ರಿ, ಹೋಮ್ ಮಿನಿಸ್ಟರ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ, ವಿದೇಶಾಂಗ ಮಂತ್ರಿನೆಲ್ಲ ಮುಗಿಸ್ತೀವಿ ಅಂತ ಬೆದರಿಕೆ ಹಾಕೋರು, ಭಾರತದ ಪ್ರಧಾನಮಂತ್ರಿಯ ಹತ್ಯೆ ಮಾಡಿದಂತಹ ಘಟನೆಯ ಟ್ಯಾಬ್ಲೋ ಮಾಡಿ ರಕ್ತಸಿಕ್ತವಾದ ಟ್ಯಾಬ್ಲೋವನ್ನು ಮೆರವಣಿಗೆ ಮಾಡೋರು, ಅವ್ರ ಬಗ್ಗೆ ಚೂರು ಮಾತಾಡಬೇಕು ಈ ಟ್ರುಡೋ ಮಹಾಶಯ. ಫಸ್ಟ್ ಅವ್ರ ಬಗ್ಗೆ ಫಸ್ಟ್ ಮಾತಾಡಬೇಕು. ಕಳೆದ ನಾಲ್ಕು ವಾರಗಳಿಂದ ಭಾರತಕ್ಕೆ ಬರಬೇಕಾಗಿದ್ದ ರಷ್ಯಾದ ಸೊಕೋಲ್ ಕಚ್ಚಾ ತೈಲ ರೀಚ್ ಆಗಿಲ್ಲ. ಜಿ ಸೆವೆನ್ ರಾಷ್ಟ್ರಗಳು ನಿಗದಿಪಡಿಸಿದ್ದ ತೈಲ ಬೆಲೆ ಮಿತಿಯನ್ನು ಉಲ್ಲಂಘನೆ ಮಾಡಿದ್ದಕ್ಕೆ ರಷ್ಯಾದಿಂದ ಭಾರತಕ್ಕೆ ಬರಬೇಕಾಗಿದ್ದ ಐವತ್ತು ಲಕ್ಷ ಬ್ಯಾರೆಲ್ ಕಚ್ಚಾ ತೈಲ ಆಮದಿಗೆ ಅಡಚಣೆ ಉಂಟಾಗಿದೆ. ರಷ್ಯಾದಿಂದ ತೈಲ ತರಬೇಕಾಗಿದ್ದ ಟ್ಯಾಂಕರ್ ಹಡಗುಗಳ ಮೇಲೆ ಅಮೆರಿಕ ನಿರ್ಬಂಧ ವಿಧಿಸಿದೆ. ಇದರಿಂದಾಗಿ ಐವತ್ತು ಲಕ್ಷ ಬ್ಯಾರೆಲ್ ಸೊಕೋಲ್ ದರ್ಜೆಯ ಕಚ್ಚಾ ತೈಲ ಭಾರತವನ್ನು ತಲುಪ್ತಾ ಇಲ್ಲ ಅಂತ ಗೊತ್ತಾಗಿದೆ. ಲಂಡನ್ ಸ್ಟಾಕ್ ಎಕ್ಸ್ಚೇಂಜ್ ಗ್ರೂಪ್ ಹಾಗೂ ಕೆಪ್ಲರ್ ಸಂಸ್ಥೆಗಳ ಹಡಗು ಟ್ರ್ಯಾಕಿಂಗ್ ಡೇಟಾ ಆಧರಿಸಿ ಅಮೆರಿಕ ಈ ನಿರ್ಬಂಧ ಹೇರಿದೆ. ಹಾಗಾಗಿ NS Centuary ಹಾಗೂ ಸೋಕಾಂಫ್ಲಾಟ್ ಟ್ಯಾಂಕರ್ಗಳು ತೈಲ ರಫ್ತು ಮಾಡೋಕ್ಕಾಗದೆ ಶ್ರೀಲಂಕಾಕ್ಕೆ ಬಂದು ನಿಂತ್ಕೊಂಡ್ಬಿಟ್ಟಿವೆ. ಅಂದಹಾಗೆ ಭಾರತ ಪ್ರಪಂಚದ ಮೂರನೇ ಅತಿದೊಡ್ಡ ತೈಲ ಆಮದುದಾರ ಮತ್ತು ಬಳಕೆ ಮಾಡೋ ರಾಷ್ಟ್ರ. ರಷ್ಯಾ ಮೇಲೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ನಿರ್ಬಂಧ ಹೇರಿದ ಮೇಲೆ ಭಾರತ ಡಿಸ್ಕೌಂಟ್ ರೇಟಲ್ಲಿ ರಷ್ಯನ್ ತೈಲವನ್ನು ಖರೀದಿ ಮಾಡ್ತಾ ಇತ್ತು. ಆದ್ರೀಗ ರಷ್ಯನ್ ಟ್ಯಾಂಕರ್ಗಳ ಮೇಲೆ ನಿರ್ಬಂಧ ಹೇರಿರೋದ್ರಿಂದ ಭಾರತ ಪರ್ಯಾಯವಾಗಿ ಬೇರೆ ದಾರಿ ಹುಡುಕಬೇಕಾಗತ್ತೆ ಅಂತ ಈಗ ಹೇಳಲಾಗ್ತಿದೆ. ಉತ್ತರ ಕೊರಿಯಾ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಮತ್ತೆ ಅಣ್ವಸ್ತ್ರ ಬೆದರಿಕೆಯನ್ನು ಹಾಕಿದ್ದಾರೆ ಜಗತ್ತಿಗೆ. ವಿಶೇಷವಾಗಿ ದಕ್ಷಿಣ ಕೊರಿಯಾದ ಮೇಲೆ ಮತ್ತು ಅಮೆರಿಕದ ಮೇಲೆ ಬೆದರಿಕೆ ಇದು. ಉತ್ತರ ಕೊರಿಯಾ ಯಾವುದೇ ಕಾರಣಕ್ಕೂ ನ್ಯೂಕ್ಲಿಯರ್ ದಾಳಿಗೆ ಹಿಂಜರಿಯೋದಿಲ್ಲ ಅಂತ ಕಿಮ್ ಜಾಂಗ್ ಉನ್ ಹೇಳಿದ್ದಾರೆ. ಉತ್ತರ ಕೊರಿಯಾದ ಶತ್ರು ರಾಷ್ಟ್ರಗಳಾದ ಅಮೆರಿಕ ಮತ್ತು ಸೌತ್ ಕೊರಿಯಾದ, ಯಾಕಂದ್ರೆ ಅಮೆರಿಕ ಮತ್ತು ದಕ್ಷಿಣ ಕೊರಿಯಾಗಳು ಸೌತ್ ಕೊರಿಯಾದ ಕ್ಯಾಪಿಟಲ್ ಸೋಲ್ನಲ್ಲಿ ಮೀಟಿಂಗ್ ಮಾಡಿದ್ದಾರೆ. ಈ ಸಭೆಯಲ್ಲಿ ಪರಮಾಣು ಕಾರ್ಯತಂತ್ರದ ಬಗ್ಗೆ ಮತ್ತು ಉತ್ತರ ಕೊರಿಯಾದ ನ್ಯೂಕ್ಲಿಯರ್ ದಾಳಿ ತಡೆಗಟ್ಟುವ ಬಗ್ಗೆ ಡಿಸ್ಕಸ್ ಮಾಡಲಾಗಿತ್ತು. ಈ ಸಭೆ ಬೆನ್ನಲ್ಲೇ ಉತ್ತರ ಕೊರಿಯಾ ಮೇಲೆ ಅಣ್ವಸ್ತ್ರ ದಾಳಿಗೆ ಪ್ರಚೋದನೆ ಕೊಟ್ರೆ ನೀವು, ನಾವು ಆ ದಾಳಿ ಮಾಡ್ತೀವಿ, ನಮ್ಮ ಹತ್ರ ಇದೆ, ಹಾಕ್ತೀವಿ ತಗೊಂಬಂದು ಅಂತ ಹೆದರಿಸೋ ಪ್ರಯತ್ನವನ್ನ ಮಾಡಿದ್ದಾರೆ ಕಿಮ್ ಜಾಂಗ್ ಉನ್. ಟ್ವಿಟರ್ ಅಂತ ಹೆಸರುವಾಸಿಯಾಗಿದ್ದ ಈಗ ಎಕ್ಸ್ ಅಂತ ಆಗಿರೋ ಎಕ್ಸ್ ಟ್ವಿಟರ್ ಹಾಗೂ ಪ್ರಸಕ್ತ ಎಕ್ಸ್ ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ Elon musk ರ ಆ್ಯಪ್ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂದಷ್ಟು ಹೊತ್ತಿನ ಕಾಲ ಜಾಗತಿಕವಾಗಿ ಔಟೇಜ್ ಆಗಿತ್ತು. ಆ ರೀತಿ ಸಮಸ್ಯೆಯನ್ನು ಫೇಸ್ ಮಾಡಿತ್ತು. ಗ್ಲೋಬಲ್ ಆಗಿ ಎಲ್ಲೂ ಕೂಡ ಅದನ್ನು ಬಳಸೋಕೆ ಆಗ್ತಾ ಇರಲಿಲ್ಲ. ಲಕ್ಷಾಂತರ ಬಳಕೆದಾರರಿಗೆ ಒಂದೇ ಟೈಮ್ನಲ್ಲಿ ಕೈ ಕೊಟ್ಬಿಟ್ಟಿತ್ತು ಆ್ಯಪ್. ಅದಾದ ಬಳಿಕ ಒಂದು ಗಂಟೆ ಬಳಿಕ ಅದನ್ನು ಸರಿ ಮಾಡಲಾಗಿದೆ. ಇದಕ್ಕೆ ಕಾರಣ ಇನ್ನೂ ಕೂಡ ಅಫಿಷಿಯಲ್ ಆಗಿ ಎಕ್ಸ್ ಕೊಟ್ಟಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಶ್ವದ ಹತ್ತು ಉತ್ತಮ ಹಾಗೂ ಕಳಪೆ ಏರ್ಪೋರ್ಟ್ಗಳ ಲಿಸ್ಟ್ ಅನ್ನ ಏರ್ ಹೆಲ್ಪ್ ಅನ್ನೋ ಸಂಸ್ಥೆ ರಿಲೀಸ್ ಮಾಡಿದೆ. ವಿಮಾನ ಹಾರಾಟ ರದ್ದತಿ, ತಡ ಆಗೋದು ಹಾಗೂ ಲಗೇಜ್ಗಳ ನಿರ್ವಹಣೆ ಆಧಾರದ ಮೇಲೆ ಸರ್ವೆ ನಡೆಸಿ ಲಿಸ್ಟ್ ಕೊಡಲಾಗಿದೆ. ಉತ್ತಮ ವಿಮಾನ ನಿಲ್ದಾಣಗಳ ವಿಭಾಗದಲ್ಲಿ ಒಮಾನ್ನ ಮಸ್ಕಟ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮೊದಲ ಸ್ಥಾನದಲ್ಲಿದೆ. ಉಳಿದಂತೆ Brazil ನ ರಾಸಿಫೆ, ಸೌತ್ ಆಫ್ರಿಕಾದ ಕೇಪ್ ಟೌನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಎರಡು ಹಾಗೂ ಮೂರನೇ ಸ್ಥಾನದಲ್ಲಿವೆ. ಇನ್ನು ಮಾಲ್ಟಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅತ್ಯಂತ ಕಳಪೆ ವಿಮಾನ ನಿಲ್ದಾಣ ಅನ್ನೋ ಕುಖ್ಯಾತಿಯನ್ನು ಗಳಿಸಿದೆ. ಆಶ್ಚರ್ಯಕರ ವಿಚಾರ ಅಂದ್ರೆ ಲಂಡನ್ನ ಗ್ಯಾಟ್ವಿಕ್ ವಿಮಾನ ನಿಲ್ದಾಣ ಎರಡನೇ ಸ್ಥಾನದಲ್ಲಿದ್ದರೆ ಪೋರ್ಚುಗಲ್ನ ಲಿಸ್ಬನ್ ವಿಮಾನ ನಿಲ್ದಾಣ ಮೂರನೇ ಸ್ಥಾನದಲ್ಲಿದೆ. ಅಂದ ಹಾಗೆ ಈ ಟಾಪ್ ಟೆನ್ ಉತ್ತಮ ಹಾಗೂ ಟಾಪ್ ಟೆನ್ ಕಳಪೆ ಈ ಪಟ್ಟಿಯಲ್ಲಿ ಭಾರತದ ಯಾವುದೇ ಏರ್ಪೋರ್ಟ್ ಇಲ್ಲ. ಅಂದ್ರೆ ನಮ್ದು ಗ್ರೇಟ್ ಟೆನ್ನೂ ಇಲ್ಲ, ವರ್ಸ್ಟ್ ಟೆನ್ನೂ ಇಲ್ಲ, ಮಧ್ಯದಲ್ಲಿದ್ದೀವಿ ಅಂತ ಅರ್ಥ ನಾವು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.